Hi
friends, Vani ಅವರು ಕವಳ ಹಾಕಿದ್ದಾರೆ, ಸುಣ್ಣ ಹಾಕಿ ಬಾಯೆಲ್ಲ ಸುಟ್ಟೋಗಿದೆ ನೋಡ್ಬೋದು. ಅಲ್ಲಿ ತೋರಿಸಿ ಕೆಂಪಾಗಿದೆ ನೋಡಿ.
hi welcome back to channel. ಇವತ್ತಿನ ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವಾಗ ನಾನು, ಯುಕ್ತ, ಆಮೇಲೆ ಸುಪ್ರಿಯಾ, ದೀಪಕ್ ಅವರು, ಆಮೇಲೆ ಅವರ ಕಸಿನ್ಸ್ ಎಲ್ಲ ಸೇರಿಕೊಂಡು ಒಂದು ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಅವರ ಅಜ್ಮನೆ ಹತ್ರನೇ ಒಂದು ಗುಡ್ಡ, ಅಲ್ಲಿ ಸಖತ್ತಾಗಿರುತ್ತೆ, ತೋರಿಸ್ತೀನಿ ನಿಮಗೂ. ಸಖತ್ತಾಗಿರೋ ಪ್ಲೇಸ್ ನೋಡೋಣ.
ಎಸ್, ಮುದ್ದ ಮುದ್ದ ಹೋಗೋಣ.
ಹ್ಞೂ
ಅಲ್ಲಿ ಬೆಟ್ಟ ಬೆಟ್ಟ ಇದೆ ನೋಡ್ಕೊ.
ಮುಂದ್ಗಡೆ ಒಂದಷ್ಟು ಜನ ಹೋಗ್ತಾ ಇದ್ದಾರೆ ನೋಡಿ. ಎಷ್ಟು ಜನ ಇದ್ದವು?
ಅವು ಮೂರು ನಾಲ್ಕು.
ಹ್ಞೂ
ಮೂರ್ ನಾಲ್ಕು ಗಂಟೆ ಬಿಟ್ಟಿದ್ದೆ ಹಂಗಾರೆ ಇವತ್ತು.
ಹ್ಞೂ
ಪೆಟ್ರೋಲ್ ಇಲ್ಲ ಸಾಯಿಲಿ ಗಾಡಿಗೆ.
ಆಯ್ತಾ. ಬೂಮ್.
Hi, subscribe.
Subscribe my to my channel.
ಮಳೆ ಬರ್ತಾ ಇದೆ, ಮಳೆ
ಮಳೆ ಬರ್ಲಿ ಎಂತ ಬೇಕಾದ್ರೂ.
ಮಳೆ ಬರ್ಲಿ, ಹೊಳೆ ಬರ್ಲಿ. ಟಿಂಗ್ ಟಾಂಗ್ ಟಿಂಗ್ ಟಾಂಗ್. ಹಾ, ಸಾಕಣ ಸಾಕಣ. Okay, this is the hill,
ಚೆನ್ನಾಗಿದೆ.
ಸಿರ್ಸಿಯ ಕೊಡಚಾದ್ರಿ.
ಹಾಕಿದ್ದು.
ನಡೀರಿ ನಡೀರಿ, ಎಂತ ಮಸ್ತ್ ಬರ್ತಾ ಇದೆ ಗೊತ್ತಿದ, ಸೂಪರ್ ಕಾಣ್ತದೆ, ಸೂಪರ್.
ಇವಾಗ ಪ್ಲೇಸ್ ಹತ್ರ ಬಂದ್ವಿ, ಹೊರಟಿದ್ದೀವಿ. ನೋಡಿ ಎಷ್ಟು ಸಖತ್ತಾಗಿದೆ ಅಂತ. ಬನ್ನಿ ಹೋಗ್ತಾ ಹೋಗ್ತಾ ನೋಡ್ತಾ ಹೋಗೋಣ. ದೀಪಕ್ ಅವರು ಡ್ರೋನ್ ಹಾರಿಸ್ತಾರಂತೆ. Bhargav, Sushant, Prasad and Deepak and Chinnu, Supriya, Yukta baby,
ಬನ್ನಿ, ಈಗ ಪ್ಲಾನ್ ಮಾಡ್ಕೊಳ್ಳೋ ಹೆಂಗೆ ಹೇಳಿ. ಈಗ ಒಂದು ಕಂಪ್ಲೀಟ್ ಡ್ರೋನ್ ಶಾಟ್ ತಗೊಂಬತ್ತಲ್ಲ, ಎರಡು ಸಿನಿಮೆಟಿಕ್ ಆಗಿ ನಾ ಹೋಗಿ ಇದಾಳು ಇಲ್ಲೋಡ.
ಮಾಡಿ ಮಾಡಿ.
ಏ ಪಕ್ಕಿಯ ಎಕ್ಸಾಕ್ಟ್ ನಾ ಹೆಂಗಿರ್ತೀನಿ ಮಾರ್ಗ ನಿಂತ್ಕೊಂಡಿದ್ನಲ್ಲ.
ಉಂಬಳಿ ದಿಕ್ಕು.
ಸೊ ಈ ಇದು ಬಾ, ಹಂಗ ತೋರಿಸ್ತಿ ಬಾ, ಗಿಂಬಲ್ ಹಿಡ್ಕೊಂಡು ಇದರಲ್ಲಿ ಮುಂದೆ ಅವು ನಡ್ಕೊಂಡು ಹೋಗ್ತಾ ಇರ್ತ. ಹಾಂ, ಸೊ ಈ ಆ್ಯಂಗಲ್ಲಿ ಎಫ್ ಪಿ ಅಲ್ಲಿ ಫಸ್ಟ್ ಪರ್ಸನ್ ಪರ್ಸ್ಪೆಕ್ಟಿವ್ ಅಲ್ಲಿ ಸೊ ಮೂವ್ಮೆಂಟ್ ಮಾಡ್ಕೆ ತೋಪನ. ಸೆಕೆಂಡ್ ವಿಡಿಯೋ ಫಸ್ಟ್ ಮೇಲೆ ಅಂತ ಮಾಡ್ತೀವಿ, ಮೂರನೇ ಕ್ಯಾಮ್ರಾ ಹಿಡ್ಕೊಂಡಿರ್ತೀವಿ.
ಆ್ಯಕ್ಚುಲಿ ಡ್ರೋನ್ ವ್ಯೂ ಹೇಗೆ ಬರುತ್ತೆ ಅಂತ ಟ್ರೈ ಮಾಡೋಕೆ ಹೋಗಿದ್ವಿ. ಸಖತ್ತಾಗಿದೆ ಪ್ಲೇಸ್ ಮಾತ್ರ, ನೋಡ್ತಾ ಇರ್ಬೋದು ನೀವು. ಯಾವ್ಯಾವ ಆ್ಯಂಗಲಿಂದ ಚೆನ್ನಾಗಿ ಬರುತ್ತೆ ಅಂತ ಪ್ಲ್ಯಾನ್ ಮಾಡ್ಕೋತಾ ಇದ್ದಾರೆ.
ಮ್ಯಾಲ್ ಮಾಡ್ತೀಯ ಇದು ಆ್ಯಂಗಲ್ ಆ್ಯಂಗಲ್ ಮ್ಯಾಲ್ ಮಾಡ್ಕೊ, ಕೆಳಗೆ ಮಾಡ್ತೀಯ, ಕೆಳಗಿಂದ ಬಾಟಮ್ ಅಂತೂ ಮ್ಯಾಲ ಹೋಗ್ಲಿ ಹೇಳಿ ನಾ ಹೇಳ್ತಾ ಇರೋದು.
ಹಿಂಗ ಹಿಂಗೆ.
ಇದು ಆ್ಯಕ್ಚುಲಿ ಟೂರಿಸ್ಟ್ ಪ್ಲೇಸ್ ಅಲ್ಲ, ಬಟ್ ಇತ್ತೀಚೆಗೆ ತುಂಬ ಜನ ಬಂದು ಅಲ್ಲಿ ಡ್ರಿಂಕ್ಸ್ ಎಲ್ಲ ಮಾಡಿಬಿಟ್ಟು ಬಾಟ್ಲೆಲ್ಲ ಎಸೆದು ಪಾರ್ಟಿ ಎಲ್ಲ ಮಾಡಿ ಎಲ್ಲ ಹೋಗಿದ್ದಾರಂತೆ. ಸೊ ಊರವರೆಲ್ಲ ಅಲೋ ಮಾಡಲ್ಲ, ನಾವು ಲೋಕಲ್ ಆಗಿರೋದ್ರಿಂದ ಅಲೋ ಮಾಡಿದ್ದಾರೆ ಅಷ್ಟೇ. ಸಖತ್ತಾಗಿದೆ ಪ್ಲೇಸ್ ಮಾತ್ರ ನೋಡಿ.
Very easy and beautiful place. Yay! Super place. ಕಸ ಹಾಕಿ ಹಾಳು ಮಾಡಿದ್ದು.
One two three, let's go. I am going. ಹಾಂ, ರೆಡಿ? ಕ್ಯಾಮ್ರಾ ಮೇಲೆ ಬರಲಿ. ಆಕ್ಷನ್.
ಮ್ಯಾಲ್ ಬಂತು.
ಒಂದಷ್ಟು ಸಿನಿಮೆಟಿಕ್ ಶಾರ್ಟು ಮತ್ತು ಡ್ರೋನ್ ಶಾಟ್ ಎಲ್ಲ ತೊಗೊಂಡ್ವಿ. ಅದನ್ನೆಲ್ಲ ನೀವು ನೋಡಬೇಕಂದ್ರೆ ನಮ್ಮ ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡಿ. shreevlogs ಮತ್ತು ಪಿಕ್ಸೆಲ್ ಫೋಟೋ ಸ್ಟೋರೀಸ್ ಅಂತ ಇದೆ.
ಇಲ್ಲಿ ನೋಡು, ಕ್ಯಾಮ್ರಾಯಿಂದ ಗಿಂಬಲ್ ಹಾಕಿ ಯಾವ ಶಾಟ್ ಬೇಕು ನೆಕ್ಸ್ಟ್. ರೆಡಿ? ಒಂದ್ಸಲ ಪ್ರಾಕ್ಟೀಸ್ ಮಾಡಿ ಹೋಗ್ಬಾ.
ಹಿಂಗೆ ಹೋಗ್ತಿ, ಹಿಂಗೆ.
ಹಾಂ, ಎಕ್ಸಾಕ್ಟ್ಲಿ. ಹಾಂ, okay, ready, start recording, go.
ಹಾಂ,
One two three, come on. Okay, ಬರ ಈಗ. ಹಾಂ, ನೈಸ್. ಓಕೆ,
ನಾವು ಬಂದಾಗ ಇಷ್ಟೆಲ್ಲ ಗಲೀಜಿರ್ಲಿಲ್ಲಲ್ಲ ಅವತ್ತು.
ಮತ್ತೆ ಯಾರೋ ಬಂದಿದ್ದು ನಂಗೆ.
ಗ್ಲಾಸ್ ಬಾಟ್ಲೆಲ್ಲ.
ನೀವು ಬೈಯಲ್ಲ.
ರೆಡಿ? ಪುಟ ಗ್ಲಾಸ್ ಇದ್ದು ಹುಷಾರಿ. ಓಕೆ, ರೆಡಿ ನಾನು ಬೇಡ, ನೀವು ಚೆನ್ನಾಗಿ ಮಾಡ್ತೀವಿ.
ಹಾಯ್ ಯುಕ್ತ.
ಇರ್ಲಿ ಬಿಡ.
ಒಂದೇ ಪ್ಲೇಸಲ್ಲಿ ಮೂರು ಗುಡ್ಡ ಇದೆ, ಮೂರು ಕೂಡ ತುಂಬಾ ಚೆನ್ನಾಗಿದೆ. ಇವಾಗ ಗ್ರೀನ್ರಿ ಇರುತ್ತಲ್ಲ, ಸೊ ಮಸ್ತಾಗಿ ಕಾಣಿಸುತ್ತೆ. ನಮ್ಮ ಹಳ್ಳಿ ಕಡೆ ಎಲ್ಲ ಈ ಥರ ಎತ್ತೆತ್ರನ ಗುಡ್ಡ ತುಂಬ ಚೆನ್ನಾಗಿ ವ್ಯೂ ಕಾಣುತ್ತೆ. ಹಾಗೆ ಫಾಗ್ ಕೂಡ ಇರುತ್ತಲ್ಲ.
ಎಸ್, ರೆಡಿ.
ಹಾಂ, ಸಾಕು.
ಬೈ ಒಂದ್ಸಲ ಎಲ್ಲ ಇರ್ತದೆ.
ಆದ್ರೆ ವಿ ಆ್ಯಂಡ್ I ಅದು ಸೌರಗ್ರಹಕ್ಕೂ.
ಗಾಳಿ ಬಾಕ್ಲಿ ಕೊಡು.
ಹ್ಞೂ, ಕೊಡ್ತೀವ.
ಎಲ್ಲಿದ್ದು?
ಎಂತ ಚೋಣೆ ಕಾಣಿಸ್ತಾ ಇಲ್ಲ ಅದು.
ಇವತ್ತೆಂತ ಕಾಣಿಸ್ತಿಲ್ಲ. ಅಲ್ಲಿ ಹೋದ್ರು ನೋಡು, ಒಳ್ಳೆ ಫಾಗ್ ಇತ್ತು. ಮೂಡದಿಂದ ಹೊರಗೆ ಬರ್ತದೆ.
ವ್ಯೂ ಮಾತ್ರ ನೋಡಿ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ. ಒಂದ್ಸಲ ಮಳೆ ಬರ್ತಾ ಇತ್ತು, ಇನ್ನೊಂದ್ಸಲ ಕಡಿಮೆ ಆಗ್ತಾ ಇತ್ತು. ಈಗ ನೋಡಿ ಎದುರುಗಡೆ ಎರಡು ಬೆಟ್ಟ ಇದೆ. ಒಂದೆರಡು ಬೆಟ್ಟ ಮಾತ್ರ ತುಂಬ ಹೈಟಲ್ಲಿದೆ. ಇವಾಗ ನಾವು ನಿಂತ್ಕೊಂಡಿದ್ವಲ್ಲ ಅದೆಲ್ಲ ತುಂಬ ಹೈಟೇ ಇರಲಿಲ್ಲ. ಯುಕ್ತ ಕೂಡ ಒಂದು ಮೂರ್ನಾಲ್ಕು ಸಲ ಹತ್ತಿಳಿತಾ ಇದ್ಲು. ಮಳೆ ಒಂದ್ಸಲ ಬಂದು ಹೋದ ತಕ್ಷಣ ಸ್ವಲ್ಪ ಫಾಗ್ ಬರುತ್ತಲ್ಲ, ಆವಾಗ ಸಖತ್ ಕಾಣಿಸುತ್ತೆ. ಇವಾಗ ಮತ್ತೆ ಮಳೆ ಸ್ಟಾರ್ಟ್ ಆಯ್ತು ನೋಡಿ.
ಹಾ.
ಹತ್ತಿರ ಬನ್ನಿ ಗುರು.
ಹಾಗೆ ಸುಮಾರು ಹೊತ್ತು ಇಲ್ಲಿ ಎಂಜಾಯ್ ಮಾಡಿದ್ವಿ. ಒಂದಷ್ಟು ಫೋಟೋಸು ವೀಡಿಯೋಸು ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಮಾಡ್ಕೊಂಡ್ವಿ. ಅಷ್ಟಷ್ಟೊತ್ತಿಗೆ ಒಂದೊಂದು ಥರ ಕಾಣಿಸುತ್ತೆ. ಮಳೆ ಬಂದ ನಂತರ, ಮಳೆ ಕಡಿಮೆ ಆದ ನಂತರ ಸ್ವಲ್ಪ ಬಿಸಿಲು ಬಂದರೆ ಹೀಗೆ ಬೇರೆ ಬೇರೆ ನಮೂನಿನೇ ಕಾಣ್ತಾ ಇತ್ತು. ನೋಡಿ, ನೀವು ಕೂಡ ಸ್ವಲ್ಪ ಹೊತ್ತು ನೋಡಿ ಎಂಜಾಯ್ ಮಾಡ್ಬೋದು.
ಯುಕ್ತ ಯುಕ್ತ, ನೀ ಅಲ್ಲೇ ಇರು, ಬರಡ ಬರಡ.
ನಾನು ಸುಪ್ರಿಯಾ ಈ ಕಡೆ ಎದುರುಗಡೆ ಎತ್ತರ ಇರೋ ಗುಡ್ಡಕ್ಕೆ ಬಂದ್ವಿ. ನೋಡಿ, ನಾವು ಅಲ್ಲಿ ನಿಂತ್ಕೊಂಡಾಗ ಹೇಗೆ ಕಾಣಿಸ್ತಾ ಇತ್ತು ಅಂತ. ಇವಾಗಲೇ ಸ್ವಲ್ಪ ಡಿಫ್ರೆಂಟ್ ಆಗಿ ಅನಿಸ್ತಾ ಇದೆ. ದೀಪಕ್ ಅವರೆಲ್ಲ ಅಲ್ಲಿ ಡ್ರೋನ್ ಹಾರಿಸ್ತಾ ಇದ್ದಾರೆ. ನಾವು ಇಲ್ಲಿ, ನಾನು ಸುಪ್ರಿಯಾ ಮಾತ್ರ ಇಲ್ಲಿ ಬಂದಿದ್ವಿ. ಇಲ್ಲೂ ಕೂಡ ತುಂಬ ಚೆನ್ನಾಗಿತ್ತು.
ಎರಡು ಯಾವ್ದು ಬೇಕಾದ್ರೂ ಕಂಟ್ರೋಲ್ ಮಾಡ್ತೀವಿ.
ಅದರ ಸೆನ್ಸರಾ?
ಹಾ.
ಒಂದಷ್ಟು ಫೋಟೋಸು ವಿಡಿಯೋಸ್ ಎಲ್ಲ ತೊಗೊಂಡು ಆಮೇಲೆ ಒಂದು ಸ್ವಲ್ಪ ಹೊತ್ತು ಆರಾಮಾಗಿ ಟೈಮ್ ಪಾಸ್ ಮಾಡಿಕೊಂಡು ಇವಾಗ ಹೊರಟ್ವಿ. ಇಷ್ಟೇ ಇವತ್ತಿನ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಇದ್ದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಒತ್ತಿ. ನೇಚರ್ ಇಷ್ಟಪಡೋ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಲ್ಲ ಶೇರ್ ಮಾಡಿ, ಹಾಗೆ ಫೇಸ್ಬುಕ್ ಪೇಜಲ್ಲೂ ಫಾಲೋ ಮಾಡಿ ಮತ್ತು ಲೈಕ್ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ಡ್ರೋನ್ ವೀಡಿಯೋಸ್ ಬರೋದಿದೆ. Thank you, thank you for watching. Bye bye.